ಸರ್ಕಾರ ಇವ್ರದೇ ಆದಮೇಲೆ ಇದುವರೆಗೂ rattihalliಗೆ ಯು ಬಿ ಬಣಕಾರ್ ಕೊಡುಗೆ ಏನು? ಈಗ ನಾನು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ rattihalliಗೆ ಅವರು ನಾನು ಇಷ್ಟೆಲ್ಲ ಹೇಳಿದೆಪ್ಪ, ಅವ್ರು ಏನು ಕೊಟ್ಟಿದ್ದಾರೆ ಅಂತ ಹೇಳಿ. ಇವತ್ತು ಸ್ಮಶಾನಕ್ಕೆ ಹೋಗೋ ದುರ್ಗಾದೇವಿ ರಸ್ತೆ ಕೂಡ ನಾನು ಮಾಡಿಸಿದ್ವಿ, ತೇರು ಬೀದಿ ಮಾಡಿಸಿದ್ದೀವಿ. ನಾನು ಮೊದಲನೇ ಬಾರಿ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ rattihalliಗೆ ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುವರ್ಣ ಗ್ರಾಮವನ್ನು ತಂದಿದ್ವಿ. ಅವತ್ತು ಗ್ರಾಮ ಪಂಚಾಯತ್ಗೆ ಇತ್ತು. ಅವತ್ತು ಸುವರ್ಣ ಗ್ರಾಮ ಆಗಿದ್ದಕ್ಕೆ rattihalliಯಲ್ಲಿ ರಸ್ತೆಗಳು ಸಿಮೆಂಟ್ ಕಂಡ್ವೆ ಹೊರತು ಇಲ್ಲ ಅಂದರೆ ಯಾವುದೇ ಅಭಿವೃದ್ಧಿ ಆಗ್ತಾ ಇರಲಿಲ್ಲ. ಯು ಬಿ ಬಣಕಾರ್ ಏನು ಮಾಡಿದ್ದಾರೆ ಇಷ್ಟು ವರ್ಷಗಳಲ್ಲಿ ಅಂತ rattihalliಗೆ ಏನು ಮಾಡಿದ್ದಾರೆ ಅನ್ನೋದನ್ನು ಹೇಳಿ, ಅದನ್ನು ಹೇಳಿ ಅವ್ರ ಮತ ಕೇಳಿ. ಸುಮ್ಮನೆ ಸರ್ಕಾರ ಇದೆ, ಅದು ಇದೆ, ಈ ಗ್ಯಾರಂಟಿ ಏನು ಗ್ಯಾರಂಟಿ ಇದೆ? ಐದು ತಿಂಗಳಿಂದ ನೀವು ಗೃಹಲಕ್ಷ್ಮಿಲಿ ಒಂದು ಪೈಸಾ ಕೊಟ್ಟಿಲ್ಲ, ಬಸ್ಗಳೊಂದು ಓಡಾಡ್ತಾ ಇಲ್ಲ, ಯುವ ನಿಧಿ ಒಂದೂ ಇಲ್ಲ. ಏನು ಸುಮ್ಮನೆ ಗ್ಯಾರಂಟಿ ಕೊಟ್ಟಿವಿ, ಗ್ಯಾರಂಟಿ ಕೊಟ್ಟು ಗ್ಯಾರಂಟಿ ಹಾಕಿ ಹೆಸರು ಹೇಳ್ಕೊಂಡು ದೇಶ ಹಾಳು ಮಾಡಿದ್ದಾರೆ ಅವರು. ಇವತ್ತು rattihalliಗೆ ಯಾವ ಅಭಿವೃದ್ಧಿ ಇಲ್ಲ, ತಾಲೂಕಲ್ಲಿ ಅಭಿವೃದ್ಧಿ ಇಲ್ಲ. ಇವತ್ತು ಆಗುವಂಥ ಎಲ್ಲೋ ಅಟ್ಟ ಸಣ್ಣ ಪುಟ್ಟ ಅನುದಾನ ಬಂದರೆ ಸಂಪೂರ್ಣ ಕಳಪೆ ಆಗಿದೆ. ಅವರು ಕ ಈ ಕಾಂಟ್ರಾಕ್ಟ್ದಾರಗಳು ಇಟ್ಕೊಂಡು ಅವರು ಕೆ ಕೆ ಸರ್ಕಾರವನ್ನು ಅವ್ರ ಕೆಲಸ ಪಕ್ಷವನ್ನು ನಡೆಸೋಂಥ ಕೆಲಸ ಮಾಡ್ತಾಯಿದ್ದಾರೆ. ಗುತ್ತಿಗೆದಾರರು ಲೂಟಿ ಹೊಡಿತಾ ಇದ್ದಾರೆ. ಆ ಗುರೂಟಿಗೆ ಬೆಂಬಲವಾಗಿ ಅವ್ರು ನಿಂತ್ಕೊಂಡಿದ್ದಾರೆ. ಯಾವ ಅಭಿವೃದ್ಧಿ ಮಾಡಿದ್ದಾರೆ ತಾಲೂಕಿಗೆ ಅಂತೇಳಿ ಅವರು ನತ ಮತಗಳನ್ನು ಕೇಳುವಂಥ ನೈತಿಕತೆ ಇದೆ ಅವರಿಗೆ.
ಹಂಗಾರೆ ಖಂಡಿತವಾಗಿಯೂ ಸರ್ rattihalli ಪಟ್ಟಣ ಪಂಚಾಯತ್ ಬಿಜೆಪಿ ವಶ ಆಗುತ್ತೆ.
ಖಂಡಿತವಾಗಿ ಜನತೆ ನಮಗೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ನೂರಕ್ಕೆ ನೂರು ಭರವಸೆ ಇದೆ. ಆ ಜಾತಿ ಈ ಜಾತಿ ಆ ಧರ್ಮ ಈ ಧರ್ಮ ಅಂತ ಇಲ್ಲ, ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ನನ್ನ ಒಪ್ಕೊಂಡಿದ್ದಾರೆ. ಇವತ್ತು ಮಾಡಿದಂಥ ತಪ್ಪುಗಳಿಗೆ ಪಶ್ಚಾತ್ತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ಎಲ್ಲ ಇವತ್ತು ನಮಗೆ ಮುಸಲ್ಮಾನ್ ಬಾಂಧವರು ಕೂಡ ಇವತ್ತು ಮೂರು ಮೂರು ವಾರ್ಡಲ್ಲಿ ನಾವು ಅಭ್ಯರ್ಥಿಗಳನ್ನು ಹಾಕ್ತಾ ಇದ್ದೇವೆ. ಅವರು ಕೂಡ ಅಲ್ಲಿ ಗೆಲ್ಲುವಂಥ ಗೆಲ್ತಾರೆ ಅನ್ನುವಂಥ ಭರವಸೆ ನನಗಿದೆ. ಇವತ್ತು rattihalli ಪಟ್ಟಣ ಪಂಚಾಯತಿ ಭಾರತೀಯ ಜನತಾ ಪಕ್ಷದ ತೆಕ್ಕೆಗೆ ತಗೊಳ್ಳೋದು ನೂರಕ್ಕೆ ನೂರು ಶತಸಿದ್ಧ.
ಸರ್, ತಾವು ಕ್ಯಾಂಪೇನ್ ಅದೊಂದು ಯಾವಾಗ ಬರೋದು?
ಕ್ಯಾಂಪೇನ್ ನಾನು ಡೋರ್ ಟು ಡೋರ್ ಕ್ಯಾಂಪೇನ್ ಹೋಗ್ತೀನಿ.
ಹಾಂ
ನಾಲ್ಕನೇ ತಾರೀಕು ನಾವು ನಾಮಿನೇಷನ್ ಮಾಡ್ತಾಯಿದ್ದೀವಿ. ಐದನೇ ತಾರೀಕು ಆದಮೇಲೆ ನಾಮಿನೇಷನ್ ವಿಡ್ರಾ ಆದಮೇಲೆ ನಾನು ಎಲ್ಲ ಮನೆಯ, ಏಕೆಂದರೆ ನಮಗಿರೋದೊಂದೇ ಚುನಾವಣೆ ಇದೆ, ಹಾಗಾಗಿ rattihalliಲಿ ಎಲ್ಲ ವಾರ್ಡ್ಗಳಲ್ಲಿ ನಾವು ಚುನಾವಣಾ ಪ್ರಚಾರವನ್ನು ಕಾಲ್ನಡಿಗೆಯಲ್ಲಿ ಹೋಗಿ ಮಾಡ್ತೀವಿ. ಇದಕ್ಕೆ ನಮ್ಮ ಈಗ ನಮ್ಮ ರಾಜ್ಯಾಧ್ಯಕ್ಷರು ನಿನ್ನೆ ನನ್ನ ಜೊತೆ ಮಾತಾಡಿದರು. ಮಾತಾಡಿದಾಗ ಅವ್ರನ್ನೂ ಕೂಡ ನಾನು ವಿನಂತಿ ಮಾಡಿದ್ದೀನಿ, ಅವರು ಕೂಡ ಒಂದಿನ ಬರ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಕೋಲಾರ ಮಾಜಿ ಎಂ ಪಿ ಮುನಿಸ್ವಾಮಿ ಅವರನ್ನು ಕೂಡ ಇಲ್ಲಿಗೆ ನೇಮಕ ಮಾಡಿದ್ದಾರೆ, ಅವರೂ ಬರ್ತಾರೆ. ಇನ್ನೂ ಹಲವಾರು ಪ ಪಕ್ಷದ ಮುಖಂಡರುಗಳು ಕೂಡ ಇಲ್ಲಿಗೆ ಬರ್ತಾರೆ. ಖಂಡಿತವಾಗಿ ನಾವು ಭಾರತೀಯ ಜನತಾ ಪಕ್ಷದ ತೆಕ್ಕೆಗೆ rattihalli ಪಟ್ಟಣ ಪಂಚಾಯತ್ ತಗೊಳ್ತೀವಿ.
Thank you sir.